Hi ಸ್ನೇಹಿತರೆ, ಎಲ್ಲರಿಗೂ A S V ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ನೀವು ಕೇಳಿರುವಂತಹ physical ರಿಲೇಟೆಡ್ ಡೌಟ್ಸ್ನ ಈಗ ಸಾಲ್ವ್ ಮಾಡ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ನಿಮ್ಮ ಎಲ್ಲ ಡೌಟ್ಸ್ನ K P T C L related ಎಲ್ಲ ಡೌಟ್ಸ್ನ ಸಾಲ್ವ್ ಮಾಡ್ತಾ ಬರ್ತಾಯಿದ್ದೀನಿ. ಸೊ ವಿಡಿಯೋಸ್ ಏನಾದರೂ ಲೈಕ್ ಆಗ್ತೈತಂದರೆ ಲೈಕನ್ನು ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅದಕ್ಕೂ ಕೂಡ ನೆಕ್ಸ್ಟ್ ತೊಗೊಂಡು ಆನ್ಸರ್ ಎತ್ಕೊತಾ ಬರ್ತೀನಿ, ಎತ್ಕೊಂಡು ಆನ್ಸರ್ ಹೇಳ್ತೇನೆ. ಹಾಗೆ ಯಾರಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಹೋಗಿ. ಓಕೆ ಸ್ನೇಹಿತರೆ, ಈಗ physical ರಿಲೇಟೆಡ್ ರಿಲೇಟೆಡ್ ಏನೇನು ಡೌಟ್ಸ್ ಇದೆ ಅಂತ ನೋಡ್ತಾ ಹೋಗೋಣ. ನಾನು ಆಲ್ರೆಡಿ ಡಾಕ್ಯುಮೆಂಟ್ಸ್ ರಿಲೇಟೆಡ್ ನಿಮ್ಮದೆಲ್ಲ ಡೌಟ್ಸನ್ನು ಮುಗಿಸಿದ್ದೀನಿ. ಬಟ್ ಇನ್ನೂ ಡೌಟ್ ಡಾಕ್ಯುಮೆಂಟ್ಸ್ ಡೌಟ್ಸ್ಗಳು ಎಲ್ಲ ಬರ್ತಿದ್ದಾವೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳೋಣ. Documents part one part two ಏನೇನು ಬೇಕು ಏನು ಕತೆ ಎಲ್ಲ ಹೇಳಿದ್ದೀನಿ. ಮತ್ತು ಅದ್ರ ಮ್ಯಾಗ ನಿಮ್ಮ ಡೌಟ್ಸ್ ಬರ್ತಿದ್ದಾವೆ. ನಮ್ಮದು ಇನ್ಕಮ್ ಕಾಸ್ಟಲ್ಲಿ ಇದು ಈ ತಪ್ಪಾಗಿದೆ, ಕ್ರೂಷಿಯಲ್ ಡೇಟ್ ಇಲ್ಲ, ಮತ್ತು ಆರ್ ಡಿ ನಂಬರ್ ತಪ್ಪಾಗಿದೆ, ಆ ಥರದ್ದೆಲ್ಲ ಡೌಟ್ಸ್ ಬಂದಿದ್ದಾವೆ. ಅವುಗಳನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ಇವಾಗ ಪ್ರೆಸೆಂಟಾಗಿ physical ಡೇಟ್ಸ್ ಅದ್ರ ಬಗ್ಗೆ ಡಿಸ್ ಡಿಸ್ಕಸ್ ಮಾಡೋಣ. physical ಏನೇನು ಡೌಟ್ಸ್ ಇದೆ ನಿಮ್ಮದು ನೋಡ್ತಾ ಹೋಗೋಣ ಬನ್ನಿ. ಓಕೆ, ಮೊದಲನೇ question, one is to five list ಯಾವಾಗ ಬಿಡ್ತಾರೆ ಮತ್ತು physical ಡೇಟ್ ಯಾವಾಗ? ಇದನ್ನು ಭಾಳ ಜನ ಕೇಳ್ತಿದ್ರಿ, ಲೈವಲ್ಲಿ ಕೇಳ್ತಿದ್ರಿ, ಕಮೆಂಟ್ ಬಾಕ್ಸಲ್ಲಿ ಕೂಡ ಕೇಳ್ತಿದ್ರಿ. ಅದ್ರ ಬಗ್ಗೆ ನಿಮ್ಗೆ ಆನ್ಸರನ್ನು ಕೊಡ್ತಾ ಹೋಗ್ತೀನಿ. ಮತ್ತು ಎರಡನೇದು, physical ಟೆಸ್ಟಲ್ಲಿ ಟೋಟಲ್ ಎಷ್ಟು ಇರ್ತವೆ ಮತ್ತು ಅದರಲ್ಲಿ ಎಷ್ಟು ಪಾಸ್ ಆಗಬೇಕು ಅಂತ ಕೇಳಿದ್ರಿ. ಆಲ್ರೆಡಿ physical ಬಗ್ಗೆ ವಿಡಿಯೋನೂ ಮಾಡಿದ್ದೀನಿ. ಮತ್ತು ನೀವು ಡೌಟ್ಸ್ ಕೇಳಿದ್ರಿ ಅಂದರೆ ನಿಮಗೆ ಒಬ್ಬೊಬ್ಬರಿಗೆ ಆನ್ಸರ್ ಕೊಡೋ ಬದಲು ಸೊ ಒಂದು ವಿಡಿಯೋ ಮಾಡಿಬಿಟ್ರೆ ಎಲ್ಲರಿಗೂ ಇದೇ ಡೌಟ್ಸ್ ಇರ್ತದೆ, ಸೊ ಕ್ಲಿಯರ್ ಆಗಿಬಿಡ್ತದೆ. ಯಾರಿಗೆ ಗೊತ್ತಿರ್ತದೆ ಅವ್ರು ಸ್ಕಿಪ್ ಮಾಡ್ಬೋದು, ಬಟ್ ಯಾರಿಗೆ ಗೊತ್ತಿರಲ್ಲ ಅವರು ವಿಡಿಯೋನ ನೋಡಿ, ಏನು ತೊಂದರೆ ಇಲ್ಲ. ಓಕೆ, ಒಂದು ಫೈವ್ ಟು ಏಯ್ಟ್ ಮಿನಿಟ್ ಇರ್ತದೆ ಅಷ್ಟೇ. ನೆಕ್ಸ್ಟ್ ಸ್ನೇಹಿತರೆ, physical ಎಷ್ಟು ಟೆಸ್ಟ್ ಇರ್ತಾವೆ ಅಂದರೆ ಐದು ಟೆಸ್ಟ್ ಇರ್ತವೆ. ಅದರಲ್ಲಿ ನೀವು ಕನಿಷ್ಠವಾಗಿ ಮೂರು ಪಾಸ್ ಆಗಲೇಬೇಕು. ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ಈಗ. ಈಗ ಹುಡುಗಿಯರಿಗೆ ಸಪ್ರೇಟ್ ಇರುತ್ತಾ? ಎಸ್, ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಎಸ್, ಹುಡುಗಿಯರಿಗೆ ಸಪ್ರೇಟ್ ಇರ್ತದೆ. ಹುಡುಗಿಯರಿಗೆ ಎಲ್ಲ ರೀತಿಯಾಗಿ ಸಪ್ರೇಟ್ ಇರ್ತದೆ. ಸಪ್ರೇಟ್ ಇರಲ್ಲ ಸ್ನೇಹಿತರೆ, ಸಾರಿ, ಸಪ್ರೇಟ್ ಇರಲ್ಲ. ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಸಪ್ರೇಟ್ ಇರಲ್ಲ ಯಾವುದೇ ಕಾರಣಕ್ಕೂ. ಬಾಯ್ಸ್ ಜೊತೆನೇ ಎಲ್ಲ ಓಡಬೇಕು ನೀವು. ಮತ್ತು ಇಡೀ ಕರ್ನಾಟಕದಲ್ಲಿ ಒಂದೇ ಜೊತೆ ಇರ್ತದೆ ಎಕ್ಸಾಮ್. ಎಸ್, physical ನಿಮಗೆ ಇಡೀ ಒಂದೇ ಒಂದೇ ಒಂದು ಸಮಯದಲ್ಲಿ ನಿಮಗೆ physical ಇರ್ತದೆ ಸ್ನೇಹಿತರೆ. ಒಂದೇ ಟೈಮ್ದಲ್ಲಿ ಮಾಡ್ತಾರೆ ನಿಮಗೆ, ಎಲ್ಲ ಕಡೆ ಒಂದೇ ಟೈಮ್ ಇರ್ತದೆ. ನೆಕ್ಸ್ಟ್ ಇನ್ನೊಂದು ಕೇಳಿದ್ರೆ, ಸೇಫ್ ಸ್ಕೋರ್ ಎಷ್ಟಿರಬೇಕು ನಮಗೆ ಫಿಸಿಕಲ್ಗೆ ಹೋಗೋಕೆ ಅಷ್ಟೇ. ಮುಂದಿನ ಏನು ಕೇಳಿಲ್ಲ ಸ್ನೇಹಿತರೆ, ಇಷ್ಟು ಕೇಳಿದ್ದೀರ. ನಮಗೆ ಫೈನಲ್ ಎಷ್ಟು ಸೆಲೆಕ್ಟ್ ಬೇಕೋ ಅದೇನು ಕೇಳಿಲ್ಲ. ಬಟ್ ಅದು ನೆಕ್ಸ್ಟ್ ಏನಾದ್ರು ಕೇಳಿದ್ರೆ ಹೇಳ್ತೀನಿ.
ನೋಡಿ, ಸೇಫ್ ಸ್ಕೋರ್ ಎಷ್ಟಿರಬೇಕು ಫಿಸಿಕಲಿಗೆ? ಒನ್ ಇಷ್ಟು ಫೈವ್ ಬಂದರೆ ಸಾಕಪ್ಪ ನನಗೆ, ಮುಂದೆ ಏನು ಯಾಕಾಗೋಲ್ಲ ಅನ್ನುವಂಥ ಜನನೂ ಭಾಳ ಇದ್ದೀರ. ಯಾಕಂದರೆ ಕಾಂಪಿಟೇಷನ್ ತುಂಬ ಇದೆಯಲ್ಲ, ಕರೋನಾ ಬ್ಯಾಚ್ದವರು ನೈಂಟಿ ಫೈವ್ ಪ್ಲಸ್ ಮಾಡಿದ್ದೀರಾ. ಹಾಗಾಗಿ ಕೆಲವೊಂದಿಷ್ಟು ಜನಕ್ಕೆ ಆಸೆ ಇರ್ತದೆ, ನಮ್ಮದು ನೈಂಟಿ ಪ್ಲಸ್ಸು ನೈಂಟಿ ಟೂ ಈ ಥರದ್ದೆಲ್ಲ ಆಗಿದೆ, ಒನ್ ಇಷ್ಟು ಫೈವ್ ನಮಗೆ ಕರೀತಾರ ಅಥವಾ ಇಲ್ವಾ, ಅದನ್ನು ಹೇಳಿ ಪ್ಲೀಸ್ ಅಂತೇಳಿ ತುಂಬ ಜನ ಕಮೆಂಟ್ ಮಾಡಿದಿರಿ. ಅದನ್ನ ನಾನು ಎತ್ಕೊಂಡು ಇವಾಗ ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ. ನೋಡಿ ಸ್ನೇಹಿತರೆ,
ಎಲ್ಲರಿಗೂ ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಎಲ್ಲರಿಗೂ ಡೌಟ್ಸ್ನ ಕ್ಲಿಯರ್ ಮಾಡಿ. ಯಾರು ಇದೆಲ್ಲ ವಿಡಿಯೋ ನೋಡಿಲ್ವೋ ಅವರು ಚೆಕ್ ಮಾಡಿ.
ಈಗ ಸೇಫ್ ಸ್ಕೋರ್ ಎಷ್ಟು ಇರಬೇಕಂತಂದರೆ ಏಯ್ಟಿ ಫೈವ್ ಪ್ಲಸ್ ಯಾರ್ಯಾರೆಲ್ಲ ಮಾಡಿದಿರೋ, ಏಯ್ಟಿ ಫೈವ್ ಪ್ಲಸ್ ಯಾರ್ಯಾರೆಲ್ಲ ಮಾಡಿದಿರೋ ಸ್ಕೋರನ್ನು ಹಂಡ್ರೆಡ್ ಪರ್ಸೆಂಟ್ ಅವರು ಫಿಸಿಕಲನ್ನು ಸ್ಟಾರ್ಟ್ ಮಾಡಿ. physical ಅವರು ಸ್ಟಾರ್ಟ್ ಮಾಡಲೇಬೇಕು. ಏಯ್ಟಿ ಫೈವ್ ಪ್ಲಸ್ ಯಾರು ಮಾಡಿದ್ದೀರೋ ಅವರು ನೆನ್ಪಿಟ್ಕೊಳ್ಳಿ. ಒನ್ ಇಷ್ಟು ಫೈವ್ ಬೇಕು ಅಂದರೆ ಒನ್ ಇಷ್ಟು ಫೈವ್ಗೆ ಹೇಳ್ತಾ ಇರೋದು ಇಂಪಾರ್ಟೆಂಟು. ಆಮೇಲೆ ಇನ್ನೊಂದು ಕ್ವಶನ್ ಕೇಳಿದಿರಿ, ಒನ್ ಇಷ್ಟು ಫೈವ್ ಕರೆದ ಮೇಲೆ ಎಷ್ಟು ದಿನ ಟೈಮ್ ಇರ್ತದೆ? ಆಲ್ರೆಡಿ ಕ್ಲಿಯರ್ ಮಾಡಿದ್ದೆ, ಮತ್ತೆ ಕೇಳಿದ್ದೀರ, ಯಾಕಂದರೆ ಹೊಸ ಹುಡುಗರು ಅನಿಸುತ್ತೆ ಮೇ ಬಿ. ಹಾಂ, ಓಕೆ, ನೋ ಪ್ರಾಬ್ಲಮ್, ನಿಮಗೆ ಮತ್ತೆ ಓಕೆ ಉಪಯುಕ್ತ ಆಗ್ತದೆ. ಹಾಗೆ ಓಲ್ಡ್ ವೀಡಿಯೋಸ್ಗಳನ್ನ ನೋಡ್ತಾ ಹೋಗಿ, ನಿಮಗೆ ಅರ್ಥ ಆಗ್ತದೆ. ಓಕೆ, ಈಗ ಒನ್ ಇಷ್ಟು ಫೈವ್ ಕರೆದ ಮೇಲೆ ನಿಮಗೆ ಎಷ್ಟು ದಿನ ಟೈಮ್ ಇರ್ತದೆ? ಒನ್ ಇಷ್ಟು ಫೈವ್ ಕರೀತಾರೆ ಸ್ನೇಹಿತರೆ. ಫಸ್ಟ್ ನಿಮ್ಮದು ಕೋರ್ಟ್ ಕೇಸ್ ಇತ್ಯರ್ಥ ಆಗಬೇಕು. ಆ ಕೋರ್ಟ್ ಕೇಸ್ ಇತ್ಯರ್ಥ ಆದಮೇಲೆ ಇನ್ನೊಂದು ಹತ್ತು ಹದಿನೈದು ದಿನದಲ್ಲಿ ಆಗ್ತದೆ. ಅದಾದಮೇಲೆ ನಿಮಗೆ ನಿಮ್ಮ ಲಿಸ್ಟ್ ಅಂಕಪಟ್ಟಿ ಆಧಾರದ ಮೇಲೆ ನಿಮ್ಮದು ಸ್ಕೋರ್ ಲಿಸ್ಟ್ನ ರೆಡಿ ಮಾಡ್ತಾರೆ. ಅಂದರೆ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಆಧಾರದ ಮೇಲೆ ಯಾರು ಎಷ್ಟೆಷ್ಟು ಸ್ಕೋರ್ ಮಾಡಿದಾರ, ಯಾರು ಜಾಸ್ತಿ ಮಾಡಿದಾರ ಅವ್ರು ನೋಡ್ತಾ ಬರ್ತಾರೆ. ಅದರಲ್ಲಿ ಫಸ್ಟ್ ಜಿ ಎಮ್ ಕ್ಯಾಂಡಿಡೇಟ್ ಯಾರಿದ್ದಾರೆ ಅಂತ ನೋಡ್ತಾರೆ. ಈಗ ಎಕ್ಸಾಂಪಲ್ ತೊಗೊಳ್ಳಿ, ನಿಮ್ಮದು ನೈಂಟಿ ಏಯ್ಟ್ ಆಗಿರ್ತದೆ ಅಂತ ಅಂದ್ಕೊಳ್ಳಿ. ಬಟ್ ನೈಂಟಿ ಏಯ್ಟ್ ಆದರೆ ನಿಮ್ಮದು ಫಸ್ಟ್ ನೀವು ಜಿ ಎಮ್ಮಲ್ಲಿ ಇದ್ದೀರಾ ಅಂತ ಅಂದ್ಕೊಳ್ಳಿ, ಇಲ್ಲ ನೀವು ಎಸ್ ಸಿ ಎಸ್ ಟಿ ಅಂತ ಅಂದ್ಕೊಳ್ಳಿ, ನಿಮ್ಮದು ನೈಂಟಿ ಸೆವೆನ್ ಆಗಿದೆ. ಬಟ್ ನಿಮ್ಮದು ಜಿ ಎಮ್ಮಲ್ಲಿ ಸೆಲೆಕ್ಟ್ ಆಗ್ತಿತ್ತಂದರೆ ನೈಂಟಿ ಸೆವೆನ್ಗೆ ಜಿ ಎಮ್ ನಿಂತಿತ್ತಂದರೆ ಸೊ ನಿಮ್ಮನ್ನ ಜಿ ಎಮ್ ಹುಡುಗರು ಅಂತೇಳಿ ಕನ್ಸಿಡರ್ ಮಾಡ್ತಾರೆ, ಜಿ ಎಮ್ಮಲ್ಲೇ ಸೆಲೆಕ್ಟ್ ಮಾಡ್ತಾರೆ. ಫಸ್ಟು ಜಿ ಎಮ್ನ ಕನ್ಸಿಡರ್ ಮಾಡ್ತಾರೆ, ಆಮೇಲೆ ಎಸ್ ಸಿ ಎಸ್ ಟಿ, ಆಮೇಲೆ ಪಿ ಡಿ ಪಿ ಈ ಥರದ್ದೆಲ್ಲ ಕನ್ಸಿಡರ್ ಮಾಡ್ಕೊತ ಬರ್ತಾರೆ. ಎಸ್ ಎಮ್ ಎಸ್ಸು ಬಂದಿಲ್ಲ ಹೋದ ಸತಿ, ಬಟ್ ಈ ಸತಿನೂ ಬರೋದು ಡೌಟು, ಇಮೇಲು ಬರೋದು ಡೌಟು, ಮತ್ತು ಎಸ್ ಎಮ್ ಎಸ್ಸು ಕೂಡ ಬರೋದು ಡೌಟು. ಸೊ ಅದಕ್ಕಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ ಅನ್ನೋದು ಅದಕ್ಕೆ.
ಅಪ್ಡೇಟ್ ಏನಾದರೂ ಬಂದರೆ ಹೇಳ್ತಾ ಇರ್ತೀನಿ. ಮತ್ತು ಏನೇ ಡೌಟ್ಸ್ ಇದ್ದರೂ K P T C L related ಏನೇ ಡೌಟ್ಸ್ ಇದ್ದರೂ ಹೇಳ್ತಾ ಹೋಗ್ತಿರ್ತೀನಿ. ಯಾಕಂದರೆ ಸುಮ್ಮನೆ ಇವು ಕಾಮನ್ ಸಿಲ್ಲಿ ಕ್ವಶನ್ಸ್ ಇವು ಮತ್ತೆ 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 ಕೇಳ್ತಾನೆ ಇರ್ತೀರ. ಅದಕ್ಕೆ ಒಂದೇ ಸತಿ ಒಂದು ವಿಡಿಯೋ ಮಾಡಿಬಿಟ್ರೆ ನಿಮಗೂ ಹೆಲ್ಪ್ ಆದಂಗೆ ಆಗುತ್ತೆ, ಮತ್ತು ನಿಮಗೆ ಡೌಟ್ಸ್ನು ಕ್ಲಿಯರ್ ಆಗೋದಂಗೆ ಆಗುತ್ತೆ. ಇಲ್ಲಾಂದರೆ ಎಷ್ಟು ಜನಕ್ಕೆ ಆನ್ಸರ್ ಮಾಡೋಕ್ಕಾಗುತ್ತೆ ಕಮೆಂಟಲ್ಲಿ. ಸೊ ಅದಕ್ಕಾಗಿ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಒನ್ ಇಷ್ಟು ಫೈವ್ ಕರೆದ ಮೇಲೆ ಎಷ್ಟು ದಿನ ಅಂದರೆ ಒಂದು ಐದರಿಂದ ಹತ್ತು ದಿನ ಟೈಮ್ ಇರ್ತದೆ ಸ್ನೇಹಿತರೆ ನಿಮಗೆ. ಅಷ್ಟರಲ್ಲೇ ಅಡ್ಮಿಟ್ ಕಾರ್ಡ್ ಕೂಡ ಬರ್ತದೆ. ಅಡ್ಮಿಟ್ ಕಾರ್ಡ್ ತೊಗೊಂಡು ನೀವು ಫಿಸಿಕಲ್ಗೆ ಹಾಜರಾಗಬೇಕಾಗ್ತದೆ. ಆ physical ಟೈಮ್ದಲ್ಲಿ ಏನೇನು ಮಾಡಬೇಕು, ಏನೇನು ಕತೆ, ಏನೇನು ಸರ್ಟಿಫಿಕೇಟ್ ಒಯ್ಬೇಕು, ಮತ್ತು ಒರಿಜಿನಲ್ ಒಯ್ಬೇಕಾ ಸರ್ಟಿಫಿಕೇಟು, ನಂದು ಬೇರೆ ಕಡೆ ಕೊಟ್ಟಿದ್ದೀನಿ ಇವಾಗ, ಅದನ್ನೆಲ್ಲ ಆಲ್ರೆಡಿ ಹೇಳಿದ್ದೀನಿ. ಸೊ ಅದ್ರ ರಿಲೇಟೆಡ್ ಮತ್ತೆಷ್ಟು ಕ್ವಶನ್ಗಳು ಬಂದಿದ್ದಾವೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಡಾಕ್ಯುಮೆಂಟ್ ಸೆಷನ್ ಡೌಟ್ಸ್ ಅಂತೇಳಿ ತೊಗೊತ ಬರ್ತೀನಿ, ಅದರಲ್ಲಿ ನಿಮಗೆ ಕ್ಲಿಯರ್ ಮಾಡ್ತೀನಿ. ಸೊ ಇದು physical ರಿಲೇಟೆಡ್ ಮಾತ್ರ ಡೌಟ್ಸ್ ಇರ್ತದೆ, ಯಾರ್ಯಾರಿಗೆಲ್ಲ physical ಡೌಟ್ಸ್ ಇರ್ತದಲ್ಲ ಅದು. ಮತ್ತು ಇನ್ನೊಂದು ಕ್ವಶನ್ ಕೇಳಿದರೆ, ಒನ್ ಇಷ್ಟು ಫೈವ್ ಲಿಸ್ಟ್ ಯಾವಾಗ ಬಿಡ್ತಾರೆ, ಇದನ್ನು ತುಂಬ ಜನ ಕೇಳ್ತಿದ್ದೀರಿ. ಇನ್ನೂ ಯಾವುದೇ ರೀತಿ ಅಪ್ಡೇಟ್ ಇಲ್ಲ ಸ್ನೇಹಿತರೆ, ಯಾಕಂದರೆ ಕೋರ್ಟ್ ಕೇಸ್ ಇತ್ಯರ್ಥ ಆಗಿಲ್ಲಲ್ಲ. ಸೊ ಹಾಗಾಗಿ physical date one is to five list ಯಾವಾಗ ಬಿಡ್ತಾರೆ ಅಂತಂದರೆ ಹೇಳೋಕ್ಕಾಗಲ್ಲ. physical ಡೇಟ್ ಯಾವಾಗ ಬಿಡ್ತಾರೆ ಅಂದರೆ ಹೇಳೋಕ್ಕಾಗಂಗಿಲ್ಲ. ಬಟ್ ಈ ಕೇಳ್ತಿದ್ರಿ ನನಗೆ ಕೆಲವೊಂದಿಷ್ಟು ಜನ ಕೇಳಿದ್ರಿ ಅಂತ ಅನ್ನೋ ಕಾರಣಕ್ಕೆ ನಾನು ಹೇಳ್ತಿದ್ದೀನಿ. ಏನಂದರೆ ನಿಮ್ಮ ಪ್ರಕಾರ ಯಾವಾಗ ಬಿಡ್ಬೋದು ಅಂತ ಕೇಳಿದಿರಿ. ಸೊ ಮೊದಲೇ ಹೇಳ್ತಿದ್ದೀನಿ, ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಕಮೆಂಟ್ ಮಾಡಿ. ಸೊ ನನ್ನ ಪ್ರ ನನ್ನ ಪ್ರಕಾರ ಯಾವಾಗ ಬಿಡ್ತಾರೆ physical ಡೇಟು ಅಂತಂದರೆ ನೆಕ್ಸ್ಟ್ ಮಂತು ಸ್ನೇಹಿತರೆ, ಮಾರ್ಚ್ ಫಸ್ಟ್ನೇ ವೀಕಲ್ಲಿ ಬಿಡ್ತಾರೆ. ನೆನ್ಪಿಟ್ಕೊಳ್ಳಿ, ಮಾರ್ಚ್ ಮೊದಲನೇ ವೀಕದಲ್ಲಿ ಬಿಡ್ತಾರೆ, ನನ್ನ ಪ್ರಕಾರ ಮಾತ್ರ ಆಗಿರ್ತದೆ. ಬಟ್ ನನಗೂ ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಇದೆ ಸ್ನೇಹಿತರೆ, ಹಾಗಾಗಿ ಹೇಳ್ತಿರ್ತೀನಿ. ಸೊ ನಿಮ್ಗೆ ಇದನ್ನ ಇಷ್ಟ ಇದ್ದರೆ ಅಕ್ಸೆಪ್ಟ್ ಮಾಡ್ಕೋಬೋದು, ಇಲ್ಲಾಂದರೆ ವಿಡಿಯೋನ ಸ್ಕಿಪ್ ಮಾಡಿ ಹೋಗ್ತಿರ್ಬೋದು, ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ಬಟ್ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕೋದು ಅವೆಲ್ಲ ಒಳ್ಳೆ ಸಂಸ್ಕೃತಿ ಅಲ್ಲ. ಓಕೆ, ನಿಮ್ದು ಏನಾದ್ರು ಡೌಟ್ಸ್ ಇದ್ದರೆ ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ, ಮುಂದೆ ಒಂದು ಪ್ಲ್ಯಾನ್ ಇದೆ, ಸೊ ಅದನ್ನೆಲ್ಲ ಹೇಳ್ತೀನಿ ನಿಮಗೆ. ಮುಂದೆ ಯಾರಿಗೆಲ್ಲ ಓನ್ಲಿ ಚಾಟಿಂಗ್ ಆಪ್ಷನ್ ಇರಬೇಕು, ಓನ್ಲಿ ಯಾರು ಸೀರಿಯಸ್ ಆಸ್ಪಿರೆಂಟ್ಸ್ ಇದ್ದಾರೆ K P T C ಎಲ್ದು, ಅದ್ರ ಬಗ್ಗೆ ಎಲ್ಲ ನಾನು ವಿಡಿಯೋ ಮಾಡ್ತಿದ್ದೀನಿ. ಅವ್ರಿಗೆ ಅವ್ರಿಗೆ ಮಾತ್ರ ಕಾಣೋ ಥರ ವಿಡಿಯೋನೂ ಮಾಡ್ತೀನಿ, ಅವ್ರಿಗೆ ಕಾಣೋ ಥರ ಲೈವ್ ಕ್ಲಾಸು ಮಾಡ್ತಾ ಹೋಗ್ತೀನಿ. ಮುಂದೆ ಇನ್ನೊಂದು ವಾರ ನೋಡ್ತೀನಿ, ಇನ್ನೊಂದು ವಾರದಲ್ಲಿ ಯಾರ್ಯಾರೆಲ್ಲ ಜಾಯಿನ್ ಆಗ್ತೀರೋ, ಸೊ ಜಾಯಿನ್ ಆಪ್ಷನ್ ಒಂದು ವಾರದಲ್ಲಿ ನಿಮಗೆ ಎಲ್ಲರಿಗೂ ಕೊಡ್ತೀನಿ. ಯಾರ್ಯಾರೆಲ್ಲ ಜಾಯಿನ್ ಆಗ್ತೀರೋ ಅವ್ರಿಗೆ ಮಾತ್ರ ಸಪ್ರೇಟ್ ಲೈವ್ ಕ್ಲಾಸ್ ಇರ್ತದೆ, ಅವರಿಗೆಲ್ಲ ಸಪ್ರೇಟ್ ಡೌಟ್ ಸೆಷನ್ ಇರ್ತದೆ. ಸೊ ನೀವು ಏನೇ ಡೌಟ್ಸನ್ನ ಕೇಳ್ಬೋದು. So just twenty nine rupees per month ಕೊಟ್ಬಿಟ್ರೆ ಅದು ನಿಮಗೂ ಆರಾಮಾಗಿ ಆ ಎಲ್ಲ ಡೌಟ್ಸ್ ಸೆಷನ್ ಕ್ಲಿಯರ್ ಆಗ್ತವೆ. ಸೊ ಇನ್ನೂ ಏನು ಮಾಡಿಲ್ಲ, ಒಂದು ವಿ ಒಂದು ವಾರ ಬಿಟ್ಟು ಮಾಡ್ತೀನಿ. ಅಷ್ಟರಲ್ಲಿ ನಿಮ್ದು ಏನೇ ಡೌಟ್ಸ್ ಇದ್ದರೂ ಸೊ ಕೇಳ್ತಾ ಹೋಗಿ, ಇವಾಗಲೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಯಾಕಂದರೆ ಇದು ಜೆನ್ಯೂನ್ ಪರ್ಸನ್ ಇರಲಿ, ಅವ್ರಿಗೋಸ್ಕರ ಮಾತ್ರ ಹೇಳ್ತೀನಿ. ಯಾಕಂದರೆ ತುಂಬ ಜನ ಬ್ಯಾಡಾಗಿ ಕಮೆಂಟ್ ಮಾಡ್ತಿರ್ತಾರೆ. ಸೊ ನಮ್ಮ ಟೈಮನ್ನು ಹಾಕಿಬಿಟ್ಟು ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿಸಿ ನಿಮಗೆಲ್ಲ ಇನ್ಫಾರ್ಮೇಷನ್ ಕೊಟ್ಟು ನಮಗೆ ಅದೇನೋ ಅಂತಾರಲ್ಲ, ಆ ದಾರೀಲಿ ಹೋಗೋ ಮಾರಿ ನಮ್ಮ ಮನೆಗೆ ಕರ್ಕೊಂಬಂದಂಗೆ ಆ ಥರ ಆಗುತ್ತೆ. ನಮ್ಮ ಸುಮ್ಮನೆ ಇಷ್ಟೆಲ್ಲ ಟೈಮ್ ಎಫರ್ಟ್ ಹಾಕಿ ವೇಸ್ಟ್ ಮಾ ವಿಡಿಯೋ ಮಾಡಿ ಸುಮ್ಮನೆ ವೇಸ್ಟ್ ಆಯ್ತಲ್ಲ ಅನ್ನೋ ಥರ ಮನಸ್ಥಿತಿ ಆಗ್ತದೆ. ಹಾಗಾಗಿ ನೆಕ್ಸ್ಟ್ ಎಲ್ಲ ಪ್ಲ್ಯಾನಿಂಗ್ ಹೇಳ್ತೀನಿ ಸ್ನೇಹಿತರೆ. ಯಾವುದಕ್ಕೂ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ ಎಲ್ಲ ರೀತಿಯ ಅಪ್ಡೇಟ್ಗಳಿಗಾಗಿ. ಸೊ ಇಟ್ಕೊಳ್ಳಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಟ್ ಆಫ್ ತರ್ತೀನಿ ಮತ್ತು ನಿಮ್ಮ ಡಾಕ್ಯುಮೆಂಟ್ಸ್ ರಿಲೇಟೆಡ್ ಎಲ್ಲ ನ್ಯೂಸ್ ಅದರ ವೀಡಿಯೋಸನ್ನು ತೊಗೊಂಬರ್ತೀನಿ. ನೆನ್ಪಿಟ್ಕೊಳ್ಳಿ, ಕಟ್ ಆಫ್ ಯಾರ್ಯಾರಿಗೆ ಬೇಕೋ ಅವ್ರು ನಿಮ್ಮ ಸ್ಕೋರನ್ನು ಕರೆಕ್ಟಾಗಿ ಮೆನ್ಷನ್ ಮಾಡಿ, ವಿತ್ ರಿಸರ್ವೇಷನ್ನ ಮೆನ್ಷನ್ ಮಾಡಿ. ನಾನು ಹೋದ ವರ್ಷ ಅನಾಲಿಸಿಸ್ ಮಾಡಿ ತೊಗೊಂಬರ್ತೀನಿ ಕಟ್ ಆಫ್ನ. ಹೋದ ವರ್ಷ ಎಷ್ಟು ನಿಂತಿತ್ತು, ಬಟ್ ಈ ಸತಿ ಕರೋನಾ ಬ್ಯಾಚ್ ಇರೋದ್ರಿಂದ ಈ ಸತಿ ಎಷ್ಟು ನಿಲ್ಬೋದು ಅಂತೇಳಿ ಅದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡಿದ್ದೀನಿ. ಅದಕ್ಕೆ ತುಂಬ ಟೈಮ್ ಹಿಡಿತಿದೆ, ಹಾಗೆ ಅದಕ್ಕಾಗಿ ಅದ್ರ ಬಗ್ಗೆ ಯಾವುದೂ ವೀಡಿಯೋ ಮಾಡಿಲ್ಲ ಕಟ್ ಆಫ್ ಬಗ್ಗೆ. ಸೊ ನೆಕ್ಸ್ಟ್ ವೀಡಿಯೋಸ್ ಎಲ್ಲ ಕಟ್ ಆಫ್ ಬರ್ತದೆ. ಕಟ್ ಆಫ್ ಯಾರಿಗೆ ಬೇಕು ಅವ್ರು ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ನಿಮ್ಗೆ ಯಾವ್ದು ಬೇಕು ಕಮೆಂಟ್ ಮಾಡಿ. ಡಾಕ್ಯುಮೆಂಟ್ಸ್ ವೀಡಿಯೋ ಅದೇನಾದ್ರು ಡೌಟ್ಸ್ ಇದ್ದರೆ ಅದ್ರ ಬಗ್ಗೆ ಮಾ ವೀಡಿಯೋ ಮಾಡಲಾ ಅಂತೇಳಿ ಕಮೆಂಟ್ ಮಾಡಿ, ಅಥವಾ ನೆಕ್ಸ್ಟ್ ಕಟ್ ಆಫ್ ಬಗ್ಗೆ ಬೇಕು ಅಂತ.